ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಕೌರವರು ಅಭಿಮನ್ಯುವನ್ನ ಬಹಳ ಮೋಸದಿಂದ ಕೊಂದಿರ್ತಾರೆ. ಅದರಲ್ಲಿ ಜಯದ್ರಥನ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೆ ಅರ್ಜುನ ಶಪಥ ತಗೊಳ್ತಾನೆ, ಸೂರ್ಯಾಸ್ತದ ಒಳಗಡೆ ನಾನು ಜಯದ್ರಥನ ಕೊಲ್ತೀನಿ, ಇಲ್ಲ ಅಂತಂದ್ರೆ ನಾನೇ ಅಗ್ನಿ ಪ್ರವೇಶ ಮಾಡಿ ಸತ್ ಹೋಗ್ತೀನಿ ಅಂತ. ಯುದ್ಧ ನಡೆಯುತ್ತೆ, ಸೂರ್ಯಾಸ್ತ ಆಗತ್ತೆ. ಅರ್ಜುನ ಇನ್ನು ಕೊಂದಿರೋದಿಲ್ಲ ಜಯದ್ರಥನ. ದುರ್ಯೋಧನ ಬಂದು ಕೇಳ್ತಾನೆ, ನಿನ್ನ ಪ್ರತಿಜ್ಞೆ ನಿನ್ ಜ್ಞಾಪಕ ಇದೆ ಅಲ್ವಾ ಅರ್ಜುನ, ನೀನೀಗ ಸಾಯ್ಬೇಕು ಅಂತ. ಆಗ ಅರ್ಜುನ ಹೇಳ್ತಾನೆ, ನನ್ನ ಕೃಷ್ಣ ಭಗವಂತ, ನನ್ನ ಅಪಜಯದ ಹಿಂದೆನೂ ಒಂದು ಕಾರಣ ಇರುತ್ತೆ, ಅದು ಅವನಿಗೆ ಗೊತ್ತಿರುತ್ತೆ ಅಂತ. ಆಗ ಶಕುನಿ ಕೂಗಿ ಹೇಳ್ತಾನೆ, ಕೃಷ್ಣ ನಿನ್ನ ಸುದರ್ಶನ ಚಕ್ರ ಯಾಕೆ ಸೂರ್ಯನನ್ನ ಮುಚ್ಚಿದೆ ಅಂತ. ಆಗ ಕೃಷ್ಣ ನಕ್ಬಿಟ್ಟು ಹೇಳ್ತಾನೆ, ಸೂರ್ಯಾಸ್ತ ಮಾಡ್ಸೋಕೆ ನನ್ನ ಕೈಲಿ ಸಾಧ್ಯ ಇಲ್ಲ ಅಂತಂದ್ರು ಸೂರ್ಯಾಸ್ತ ಆಗಿರೋ ತರ ಪರಿಸರ ನಾನು ಕ್ರಿಯೇಟ್ ಮಾಡ್ಬೋದಲ್ವಾ, ಆ ಶಕ್ತಿ ನನ್ನಲ್ಲಿದೆ ಅಂತ. ಆಮೇಲೆ ಆತನ ಸುದರ್ಶನ ಚಕ್ರ ಸರಿಯುತ್ತೆ, ಬೆಳಕು ಬರುತ್ತೆ. ಜಯದ್ರಥನ ಅರ್ಜುನ ಕೊಲ್ತಾನೆ, ತನ್ನನ್ನು ತಾನು ಉಳಿಸ್ಕೊಳ್ತಾನೆ, ತನ್ನ ಪ್ರತಿಜ್ಞೆಯನ್ನು ಉಳಿಸ್ಕೊಳ್ತಾನೆ. ನಮ್ಮ ಜೀವನದಲ್ಲೂ ಹಾಗೇನೆ, ನಿಮ್ಮ ಜೀವನದಲ್ಲೂ ಹಾಗೇನೆ. ನಿಮ್ಮ ಜೀವನದಲ್ಲಿ ಕತ್ತಲಾಗಿದೆ, ಸೂರ್ಯಾಸ್ತ ಆಗಿದೆ ಅಂತ ಅನಿಸ್ತಾ ಇದ್ರೆ ಬಹುಶಃ ಚಕ್ರ, ಸುದರ್ಶನ ಚಕ್ರ ಸೂರ್ಯನನ್ನ ಮುಚ್ಚಿದೆ ಅಂತ. ನಿಮಗೆ ಈಗ ಕಾರಣ ಗೊತ್ತಾಗದೇ ಇರ್ಬೋದು, ಆದ್ರೆ ಕೃಷ್ಣ ಮಾಡೋದಕ್ಕೆಲ್ಲ ಕಾರಣ ಇದೆ ಅನ್ನೋ ಸಮರ್ಪಣಾ ಭಾವ ನಿಮ್ಮಲ್ಲಿದ್ರೆ, ಅರ್ಥ ನಿಮಗಾಗಿದ್ರೆ ಒಂದು ದಿನ ಸುದರ್ಶನ ಚಕ್ರ ಸರಿಯುತ್ತೆ, ಬೆಳಕು ಬರುತ್ತೆ, ನಿಮಗೆ ಏನು ಮಾಡಬೇಕು ಅದು ಮಾಡಕ್ ಸಾಧ್ಯ ಆಗುತ್ತೆ, ಜಯ ಸಿಗುತ್ತೆ. ಅಪಜಯದಲ್ಲೂ ಅವನ ಮೇಲೆ ನಂಬಿಕೆ ಇದ್ರೆ ಜಯ ನಿಮಗೆ ಕಾದಿದೆ. ನೆನಪಿಟ್ಕೊಳ್ಳಿ, ಯೋಚನೆ ಮಾಡಿ.